ಇತ್ತೀಚೆಗೆ ಒಂದು ಯಾವುದೋ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀರಿ, ಈ ಇಸ್ರೋ ಸಂಸ್ಥೆ ಮೇಲೆ ಒಂದು ಫಿಕ್ಸ್ ಕ್ವಶನ್ಸ್ನ ಕೇಳ್ಕೊತಿರ್ತಾನೆ. ಯಾಕಪ್ಪ ಅಂದ್ರೆ ಇದು ಇತ್ತೀಚೆಗೆ ಭಾಳ ಸುದ್ದಿಯಲ್ಲಿರುವಂಥ ಒಂದು currentaffairs. ಹಾಗಾದ್ರೆ ಇಸ್ರೋದ 11ನೇ ಮುಖ್ಯಸ್ಥರು ಇತ್ತೀಚೆಗೆ ಯಾರಾಗಿ ನೇಮಕಗೊಂಡಿದ್ದಾರೆ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಈ ಸೋಮನಾಥ್ ಅವರು ಇದ್ರು. ಅವರು ಏನಾಯ್ತಪ್ಪ ಅಂದ್ರೆ, ಯಾಕೆ currentaffairs ಭಾಳ ನ್ಯೂಸ್ದಲ್ಲಿ ಇದ್ರಪ್ಪ ಅಂದ್ರೆ, ಚಂದ್ರಯಾನ 3 ಸಕ್ಸಸ್ ಆದಾಗ ಅವರು ಅಧ್ಯಕ್ಷರಾಗಿದ್ರು, ಅದಕ್ಕೆ ಸುದ್ದಿಯಲ್ಲಿದ್ದರು. ಅವರು ತೆರವಾದನಾದ ಕೆಲಸಕ್ಕೆ ಅಂದ್ರೆ ಅಧ್ಯಕ್ಷ ಸ್ಥಾನಕ್ಕೆ ಏನಾಗಿದ್ದಾರಪ್ಪ ಅಂದ್ರೆ ಈಗ ಪ್ರಸ್ತುತ ಆಗಿ 11ನೇ ಮುಖ್ಯಸ್ಥರಾಗಿ ಡಾಕ್ಟರ್ ವಿ ನಾರಾಯಣ್ ಅವರು ಆಯ್ಕೆಯಾಗಿದ್ದಾರೆ. ಹಾಗಾದ್ರೆ ಇವರು ಆದ ಅಧ್ಯಕ್ಷ ಆದ ತಕ್ಷಣನೇ ಇವರು 100ನೇ ಉಡಾವಣೆಯನ್ನ ಇಸ್ರೋ ಸಂಸ್ಥೆ ಮಾಡಿದಂಥ 100ನೇ ಉಡಾವಣೆಕ ಇವರು ಸಾಕ್ಷಿಯಾದರು. ಹಾಗಾದ್ರೆ ಅದರ ಉಡಾವಣೆ ಯಾವುದಪ್ಪ ಅಂದ್ರೆ ನಾವಿಕ್ ಅಂತ ಕರಿತೀವಿ. GSLV 15 ಅಂತ ಒಂದು ರಾಕೆಟ್ ಮೂಲಕ ಇದನ್ನು ಉಡಾವಣೆ ಮಾಡ್ತಾರೆ. ಹಾಗಾದ್ರೆ ಇದನ್ನು ಉಡಾವಣೆ ಮಾಡಿದಂಥ ಕೇಂದ್ರ ಯಾವುದಪ್ಪ ಅಂದ್ರೆ ಆಂಧ್ರ ಪ್ರದೇಶದ ಶ್ರೀಹರಿಕೋಟದ ಸತೀಶ್ ಧವನ್ ಕೇಂದ್ರದಿಂದ. ಇವು 100 ಉಡಾವಣೆ ಮಾಡಿದ್ರು ಕೂಡ ಇದೇ ಕೇಂದ್ರದಿಂದ ಉಡಾವಣೆ ಮಾಡಿದರೆ ಇದಕ್ಕೆ ಒಂದು ವಿಶೇಷತೆ ಆಗಿದೆ. ಹಾಗಾಗಿ ಪೇಜ್ನ ಫಾಲೋ ಮಾಡ್ಕೊಡ್ರಿ.